ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಆಸ್ತಿಯನ್ನು ತೆರವುಗೊಳಿಸಲಿ ವಿಫಲ ಆಗ್ಯಾರ. ತಹಸೀಲ್ದಾರ್ ಮ್ಯಾಗನು ಕೂಡ ಕ್ರಮ ತಗೋಬೇಕು.
ಡಾಕ್ಯುಮೆಂಟ್ ಎಲ್ಲ ನೋಡಿದ ಮೇಲೆ ಮುಂದಿನ ತೀರ್ಮಾನ ಅವ್ರು ತಗೊಂತಾರೆ.
ಅಂದರೆ ಸೈಟಿಗೆ ಬಂದು ಇಲ್ಲಿ ಇಷ್ಟೆಲ್ಲ ಮಾಡಿದವ್ರಂದ್ರೆ ಇದೇ ಫಸ್ಟ್.
ಹಾಂ, ಇದೆ.
ಏನ್ ಹೇಳ್ಬೇಕು ನಾವು? ಇಂಥ ಟೈಮ್ನ್ಯಾಗ ನಾವ್ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗಿಲ್ಲ.
ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಸುರಪುರದಲ್ಲಿ ದಿಢೀರನೆ Lokayukta ಅಧಿಕಾರಿಗಳು ಎಂಟ್ರಿ ಕೊಟ್ರು. ಅರೆ, ಅಲ್ಲೇನಾಯ್ತು ಅಂತೀರಾ? ಇಲ್ಲೇ ಇರೋದು ನೋಡಿ ಟ್ರಾಜಿಡಿ. ಅಂದಹಾಗೆ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಸುರಪುರದ ಹಸನಾಪುರ ಗ್ರಾಮದ ರಂಗಪೇಟೆಯ ದೊಡ್ಡ ಬಜಾರ್ ಕಂದಾಯ ಇಲಾಖೆಯ ಆಸ್ತಿಯನ್ನ ಬಲಾಢ್ಯರು ಮತ್ತು ರಾಜಕೀಯ ಹಿಂಬಾಲಕರು ಅತಿಕ್ರಮಿಸಿಕೊಂಡಿದ್ದಾರೆ ಅನ್ನೋ ದೂರು ಬಹು ದಿನಗಳಿಂದ ಕೇಳಿಬರ್ತಿತ್ತು.
ಆಸ್ತಿಯಾದಂಥ ಎಪ್ಪತ್ತ್ಮೂರು ಬಾರ್ ಒಂದು, ಎಪ್ಪತ್ತ್ಮೂರು ಬಾರ್ ಟು ಇದು ಸರ್ಕಾರದ ಆಸ್ತಿಯಾಗಿದ್ದು, ಇದು ಕಂದಾಯ ಇಲಾಖೆ ಸುರಪುರ ತಹಸೀಲ್ದಾರ್ ಸಂಬಂಧಪಟ್ಟ ಆಸ್ತಿ. ಈ ಆಸ್ತಿಯಲ್ಲಿ ಬರ್ತಕ್ಕಂಥ ಆಸ್ತಿಗಳಿಗೆ ಕಟ್ಟಿದಂಥ ಮನೆಗಳಿಗೆ ನಗರಸಭೆ ಈ ಕಂದಾಯ ಇಲಾಖೆ ಪರವಾನಗಿಲ್ಲದೆ ಮತ್ತು ಕಂದಾಯ ಇಲಾಖೆಗೆ ಯಾವುದೇ ರೀತಿಯಿಂದ ಪತ್ರ ವ್ಯವಹಾರ ಮಾಡದೆ ಸುಮಾರು ನೂರ ನೂರೈವತ್ತರಿಂದ ಮನೆಗಳಿಗೆ ಆಸ್ತಿ ಸಂಖ್ಯೆ ಕೊಟ್ಟು ಸಮಸ್ಯೆ ಸೃಷ್ಟಿ ಮಾಡಿರುವುದು ಮೂಲ ಕಾರಣ ಇದು ಸುರಪುರ ನಗರಸಭೆ. ನಂತರ ಏನಾಯ್ತಪ್ಪ ಅಂತಂದ್ರೆ, ಇದು ಕರ್ನಾಟಕ ಸರ್ಕಾರ ಆಸ್ತಿ ಆದ ಕರ್ನಾಟಕ ಸರ್ಕಾರ ಹೊಳ್ಳಿ ತಗೊಳ್ರಿ ಅಂತ ತಿಳ್ಕೊಂಡು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು, ಡಿ ಎಮ್ ಎ ನಿರ್ದೇಶಕರಿಗೆ ಎಲ್ಲರಿಗೂ ಪತ್ರ ಬರೆದೆ. ಬರೆದವರು ಕೂಡ ಯಾವುದೇ ಅಧಿಕಾರಿಗಳಿಗೆ ಕ್ರಮ ತಗೊಳ್ಳಾರದ ನಂತರ ನಾನು Lokayukta ದಲ್ಲಿ ಈ ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರರು ಮತ್ತು ಸಿ ಎಮ್ ಸಿ ಕಮಿಷನರ್ ಪ್ರತಿವಾದಿಗಳನ್ನು ಮಾಡಿ ದೂರು Lokayukta ದಲ್ಲಿ ದೂರು ದಾಖಲು ಮಾಡಿದೆ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹನ್ನೊಂದರಿಂದ ಇಪ್ಪತ್ಮೂರು ಎಕರೆ ಗುಂಟೆ ಜಮೀನನ್ನ ಅತಿಕ್ರಮಿಸಿಕೊಂಡು ಮಹಡಿ ನಿರ್ಮಿಸಿಕೊಂಡಿದ್ದಾರೆ ಅನ್ನೋ ದೂರು ಬಂದಿತ್ತು. ಪೌರಾಡಳಿತ ಮತ್ತು ಬೆಂಗಳೂರು Lokayukta ಕಾರ್ಯಾಲಯಕ್ಕೆ ದೂರುದಾರರೊಬ್ರು ಪತ್ರ ಬರೆದಿದ್ರು. ಹೀಗಾಗಿ ದಿಢೀರನೆ ಬಂದ ಅಧಿಕಾರಿಗಳು ಶಾಕ್ ನೀಡಿದ್ರು. ಬಳಿಕ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದು ಹೀಗೆ.
ರಂಗಂಪೇಟೆ ಸರ್ವೆ ನಂಬರ್ ಎಪ್ಪತ್ತ್ಮೂರು ಬಾರ್ ಒಂದು, ಎಪ್ಪತ್ತ್ಮೂರು ಬಾರ್ ಎರಡರ ಬಗ್ಗೆ ಮಾನ್ಯ ಲೋಕಾಯುಕ್ತರಲ್ಲಿ ಒತ್ತುವರಿಯಾಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಅದಕ್ಕೆ ಲೋಕಾಯುಕ್ತರ ಪರವಾಗಿ ನಾನು ಸ್ಥಳ ತನಿಖೆ ಮಾಡಿ ಏನಿದೆ ವಾಸ್ತವಾಂಶನ ಅದನ್ನು ನಾನು ಲೋಕಾಯುಕ್ತರಿಗೆ ತಿಳಿಸೋಕ್ಕೆ ಬಂದಿದ್ದೀನಿ. ಇಲ್ಲಿ ಏನೇನು ಸರ್ಕಾರಿ ಕಟ್ಟಡಗಳಿದ್ದಾವೆ ಮತ್ತು ವಾಸ್ತವವಾಗಿ ಏನು ಬಿಲ್ಡಿಂಗ್ ಇದೆ, ಸಂತೆ ಪೇಟೆ ಇದೆ, ಸ್ಮಶಾನಗಳು, ಆಮೇಲೆ ನಮ್ಮ ಹಾಸ್ಪಿಟ್ಲುಗಳು ಇದೆ, ಅದನ್ನೆಲ್ಲ ಇದ್ದ ಅಂಶನ ನಾನು ಸರ್ಕಾರಕ್ಕೆ ವರದಿ ಮಾಡ್ತೀನಿ. ಅದು ಅಲ್ಲ, ಲೋಕಾಯುಕ್ತರಿಗೆ ತಿಳಿ ತಿಳಿಸ್ತೀವಿ. ಲೋಕಾಯುಕ್ತರು ಅದ್ರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ದಯವಿಟ್ಟು ಯಾರಿಗೂ ಏನೂ ಇದಿಲ್ಲ. ಅದ್ರ ಮ ಅದು ಹನ್ನೊಂದು ಎಕರೆ ಇಪ್ಪತ್ತಾರು ಹನ್ನೊಂದು ಎಕರೆ ಇಪ್ಪತ್ತಾರು ಗುಂಟೆ. ಅರ್ಜಿದಾರರು ಅವ್ರು ಹೇಳ್ತಾ ಇದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಬೇಕಲ್ಲ, ಅರವತ್ತು ಎಪ್ಪತ್ತು ವರ್ಷದಿಂದ ಅದು ಇದ್ದಾರೆ ಅಲ್ಲಿ. ಆ ಡಾಕ್ಯುಮೆಂಟ್ ಎಲ್ಲ ನೋಡಿದ್ಮೇಲೆ ಮುಂದಿನ ತೀರ್ಮಾನ ಅವ್ರು ತಗೊಂತಾರೆ. ಇವರು ಡಾಕ್ಯುಮೆಂಟ್ ಅರ್ಜಿ ಏನೇನಿದೆ ಇವ್ರ ದಾಖಲೆಗಳು ಇವರು ಕೊಡ್ಬೋದು, ಅವ್ರ ದಾಖಲೆಗಳೇನಿದೆ ಅವ್ರದ್ದು ದಾಖಲೆ ಕೊಟ್ಟ ಮೇಲೆ ಅದನ್ನ ತೀರ್ಮಾನ Lokayukta. ಹಾಂ.
ಈ ರೀತಿ ಹಿಂದೆ ಮುಂದೆ ನೋಡದೆ ಬಂದು ಇದು ಅಕ್ರಮ ಜಮೀನು ಅಂದ್ರೆ ನಾವು ಹೋಗೋದಾದ್ರೂ ಎಲ್ಲಿಗೆ ಅಂತ ಇಲ್ಲಿನ ಜನ ಚಿಂತಾಕ್ರಾಂತರಾಗಿ ಪ್ರಶ್ನಿಸ್ತಿದ್ದಾರೆ.
ಇಲ್ಲ, ಅವ್ರ ಕಡೆಯಿಂದ ನಮಗೆ ಕರೆಸ್ಪಾಂಡೆನ್ಸ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ನಾವು ರಿಪ್ಲೈ ಕೊಟ್ಟಿದ್ವು ಅಷ್ಟೇ.
ಹ್ಞೂ ಹ್ಞೂ
ಆದರೆ ಸೈಟಿಗೆ ಬಂದು ಇಲ್ಲಿ ಇಷ್ಟೆಲ್ಲ ಮಾಡಿದವ್ರಂದರೆ ಇದೇ ಫಸ್ಟ್.
ಹಾಂ, ಇದೆ ಫಸ್ಟ್.
ಮತ್ತು ಈ ಜನರದ್ದು ಎಲ್ಲ ನಾನು ಇದು ತೊಗೊಂಡಿದ್ದೀನಿ, ಸ್ಟೇಟ್ಮೆಂಟ್ ತೊಗೊಂಡಿದ್ದೇನೆ.
ಹ್ಞೂ
ನಮಗೆ ಏನು ಅನ್ನಿಸ್ತದ ಅದು ಮತ್ತೆ Lokayukta ಕ್ಕೆ ಬರಿತೇವೆ.
ಹ್ಞೂ
ಅವ್ರದ್ದೇನು ಫೈನಲ್ ಡಿಸಿಷನ್ ಅದ ಅದು
ಹ್ಞೂ ಹೆಂಗೆ ನಿಮ್ಮ ಮುಂದೆ ಹೋರಾಟ?
ಮುಂದೆ ಸುಟೇಬಲ್ ಆನ್ಸರ್ ಇದ್ದರೆ ನಾವು ಒಪ್ತೇವೆ, ಇಲ್ಲಕ್ರೆ ಅದು ನಾವು ಮತ್ತೆ ಕರೆಸ್ಪಾಂಡೆನ್ಸ್ ಮಾಡ್ತೇವೆ.
ಕಂಟಿನ್ಯೂ.
ಏ- ಏನ್ ಹೇಳ್ಬೇಕು ನಾವು? ಇಂಥ ಟೈಮ್ನ್ಯಾಗ ನಾವ್ ಎಲ್ಲಿಗ್ ಹೋಗ್ಬೇಕು, ಎಲ್ಲಿಗಿಲ್ಲ.
ಈ ವಿಚಾರದಲ್ಲಿ ಜಿಲ್ಲಾಡಳಿತ, ಪೌರಾಡಳಿತ ಮತ್ತು ನಗರಸಭೆಗೆ ತಪ್ಪು ಮಾಹಿತಿ ನೀಡಲಾಗಿದೆ ಎನ್ನಲಾಗ್ತಿದೆ. ಹೀಗಾಗಿ ಕಂದಾಯ ಆಸ್ತಿಯಲ್ಲಿ ಅಕ್ರಮವಾಗಿ ಅತಿಕ್ರಮಿಸಿಕೊಂಡಿದ್ದಾರೆ ಎನ್ನುವ ದೂರಿದೆ. ಹಾಗೆಯೇ ಸುರಪುರ ತಹಶೀಲ್ದಾರ್ ಕರ್ತವ್ಯ ಲೋಪ ಎಸಗಿದ್ದಾರೆ ಅನ್ನೋ ಆರೋಪಗಳಿವೆ. ಸದ್ಯಕ್ಕಂತೂ ಗಿರಿನಾಡು ಸುರಪುರಕ್ಕೆ ಬೆಂಗಳೂರಿನಿಂದ ಲೋಕಾಯುಕ್ತರ ನಿರ್ದೇಶನದ ಮೇರೆಗೆ ಜಂಟಿ ನಿರ್ದೇಶಕರು, ಅಧಿಕಾರಿಗಳು ಎಂಟ್ರಿಯಾಗಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ಹತ್ತರಿಂದ ಹನ್ನೆರಡು ಅಧಿಕಾರಿಗಳು ನೋಟಿಸ್ ಕೊಟ್ಟರೆ ಸೇವೆಯಿಂದ ಅಮಾನತು ಮಾಡಿಲ್ಲ. ಅದು ಅಮಾನತು ಮಾಡ್ಬೇಕು ಅವ್ರಿಗೆ. ಯಾಕಂದ್ರೆ ತಪ್ಪು ಮಾಹಿತಿ ಕೊಟ್ರೆ ಇವತ್ತು ಸಾಮಾನ್ಯ ಮನುಷ್ಯರಿಗಲ್ರಿ, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಾರ, ಲೋಕಾಯುಕ್ತರಿಗೆ ತಪ್ಪು ಮಾಹಿತಿ ಕೊಟ್ಟಾರ, ಜಿಲ್ಲಾಡಳಿತಕ್ಕೆ ತಪ್ಪು ಮಾಹಿತಿ ಕೊಟ್ಟಾರ. ಅವ್ರನ್ನ ಯಾವುದೇ ಕ್ಷಣದಲ್ಲಿ ಇಡಬಾರ್ದು, ಅವ್ರ ಸೇವೆಯಿಂದ ಅಮಾನತುಗೊಳಿಸ್ಬೇಕು, ಅವ್ರಿಗೆ ಕ್ರಿಮಿನಲ್ ಕೇಸ್ ಮಾಡಿಸ್ಬೇಕು. ಒಂದು ಎರಡನೇ ಭಾಗವಾಗಿ ಏನಪ್ಪ ಅಂತಂದ್ರೆ, ಈ ಜಿಲ್ಲಾಧಿಕಾರಿಗಳು ಎರಡು ಆದೇಶ ಮಾಡ್ಯಾರ. ಆ ಆಸ್ತಿ ಎಪ್ಪತ್ತ್ಮೂರು ಈ ಎಪ್ಪತ್ತ್ಮೂರು ಬಾರ್ ಒಂದು, ಎಪ್ಪತ್ತ್ಮೂರು ಬಾರ್ ಟು ಇದು ಸಂಪೂರ್ಣ ತೆರವುಗೊಳಿಸ್ರಿ ಅಂತ. ಸುರಪುರ ತಹಸೀಲ್ದಾರರು ತಮ್ಮ ಕರ್ತವ್ಯ ಲೋಪ ಎಸಗ್ಲಕತ್ತಾರ, ಆಸ್ತಿಯನ್ನು ತೆರವುಗೊಳಿಸಲಿ ವಿಫಲ ಆಗ್ಯಾರ. ತಹಸೀಲ್ದಾರ್ ಮ್ಯಾಗೂ ಕೂಡ ಕ್ರಮ ತಗೋಬೇಕು. ಸರ್ಕಾರಿ ಆಸ್ತಿ ಸಂರಕ್ಷಣೆ ಮಾಡೋದು ಸಾರ್ವಜನಿಕರ ಕೆಲಸ ಮುಖ್ಯ ಅಲ್ಲ, ಅಧಿಕಾರಿಗಳು ಮುಖ್ಯ ಕೆಲಸನೂ ಕೂಡ ಮುಖ್ಯ ಅದ. ಅದರಲ್ಲಿ ವಿಫಲರಾಗ್ಯಾರ ವಿಫಲರಾಗ್ಯಾರ ಮತ್ತು ನಗರಸಭೆ ಪ್ಲಸ್ ಈ ತಹಸೀಲ್ ಕಾ ತಹಸೀಲ್ದಾರ್ ಇಬ್ಬರ ಮ್ಯಾಗ ಕ್ರಮ ತಗೊಂಡು ಅದರ ಆಸ್ತಿಯನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ತಕ್ಷಣ ಯಾರ್ಯಾರು ಅಕ್ಯುಪೈಡ್ ಮಾಡ್ಕೊಂಡು ಸಾರ್ವಜನಿಕರಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ ಬಾಡಿಗೆ ಕೊಟ್ಟಾರ, ಇನ್ನೊಬ್ಬರ ಹೆಸರಲ್ಲೇ ಮಾಡ್ಯಾರ, ಅವರೆಲ್ಲನೂ ಗುರುತಿಸಿ ಕ್ರಿಮಿನಲ್ ಕೇಸ್ ಮಾಡಿ ಅವರೆಲ್ಲನೂ ಫಲಾನುಭವಿಗಳನ್ನ ಜೈಲಿಗೆ ಕಟ್ಟಬೇಕು ಅನ್ನೋದು ನಂದು ಒತ್ತಾಯ ಅದ.